ಓಕೆ.
ಆತ್ಮೀಯ ಕರ್ನಾಟಕ ದಲಿತ ರಕ್ಷಣಾ ವೇದಿಕೆಯ ವತಿಯಿಂದ ಇಪ್ಪತ್ನಾಲ್ಕು ಒಂದು ಎರಡು ಸಾವಿರ ಇಪ್ಪತ್ತೈದರಂದು ಬೆಂಗಳೂರಿನಲ್ಲಿ ಫ್ರೀಡಂ ಪಾರ್ಕ್ನಲ್ಲಿ ಪಂಚಶೀಲ ಪಾದಯಾತ್ರೆ ಸಮಾರೋಪ ಸಮಾರಂಭ ಕುರಿತು ಇವತ್ತು ಪತ್ರಿಕೆ ಪ್ರಕಟಣೆಯ ಮುಖಾಂತರ ಈ ಕಾರ್ಯಕ್ರಮಕ್ಕೆ ಆಗಮಿಸಿದಂಥ ನನ್ನ ಆತ್ಮೀಯ ಮತ್ತು ಸೋದರನಾದ ಜಿಲ್ಲಾ ಕಾರ್ಯಾಧ್ಯಕ್ಷರಾದ ಸಿ ಹನುಮೇಶ್ ಕಟ್ಟಿಮನಿಯವರೇ, ಅದೇ ರೀತಿಯಾಗಿ ಶಿವಕುಮಾರ್ ಜಿಲ್ಲಾಧ್ಯಕ್ಷರು ಛಲವಾದಿ ಮಹಾಸಭಾ, ಅದೇ ರೀತಿಯಾಗಿ ಮಾನಯ್ಯ ಬಿ ಗೋನಾಳ್ ಜಿಲ್ಲಾ ಉಪಾಧ್ಯಕ್ಷರು ಛಲವಾದಿ ಮಹಾಸಭಾ ಬಳ್ಳಾರಿ, ಅದೇ ರೀತಿಯಾಗಿ ರಾಮಕೃಷ್ಣ ಛಲವಾದಿ ಮುಖಂಡರು, ಇನ್ನು ಅದೇ ರೀತಿಯಾಗಿ ರಂಗಪ್ಪ ತಾಳೂರು ಛಲವಾದಿ ಮುಖಂಡರು ಈ ದಿನ ಪತ್ರಿಕಾಗೋಷ್ಠಿ ಮುಖಾಂತರ ಈ ಹಿಂದೆ ಹದಿನೈದು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಗುಲ್ಬರ್ಗ ಜಿಲ್ಲೆಯ ಸನ್ನತಿಯಿಂದ ಪ್ರಾರಂಭವಾದಂಥ ಪಂಚಶೀಲ ಪಾದಯಾತ್ರೆ ಕರ್ನಾಟಕ ರಾಜ್ಯದಲ್ಲಿರುವಂಥ ಸಾಮ್ರಾಟ್ ಅಶೋಕ ಶಲಾ ಶಿಲಾಶಾಸನಗಳಿಗೆ ಶಿಲಾಶಾಸನಗಳಿಗೆ ಭೇಟಿ ನೀಡುತ್ತಾ ಮತ್ತು ಅಲ್ಲಿನ ಅವಶ್ಯಕತೆಗಳ ಬಗ್ಗೆ ಸಂಕ್ಷಿಪ್ತವಾಗಿ ಅಧ್ಯಯನ ನಡೆಸುತ್ತಾ ಕಲಬುರಗಿ, ಯಾದಗಿರಿ, ರಾಯಚೂರು, ಕೊಪ್ಪಳ, ವಿಜಯನಗರ, ಬಳ್ಳಾರಿ, ಚಿತ್ರದುರ್ಗ, ತುಮಕೂರು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗಳಲ್ಲಿ ಸುಮಾರು ಎಂಟುನೂರು ಕಿಲೋಮೀಟರ್ಕ್ಕೂ ಹೆಚ್ಚು ಸಂಚರಿಸಿ ನೂರಾರು ಗ್ರಾಮಗಳನ್ನು ವಾಸ್ತವ್ಯ ಹೂಡಿ ಧಮ್ಮ ಸಂದೇಶ ನೀಡಿ ಬೌದ್ಧ ಸಮುದಾಯದ ಬೇಡಿಕೆಗಳನ್ನು ಆ ದಿನ ಇಪ್ಪತ್ನಾಲ್ಕರಂದು ಬೆಂಗಳೂರಿನಲ್ಲಿ ಸುಮಾರು ಎಲ್ಲ ಜಿಲ್ಲೆಯಿಂದ ಜಿಲ್ಲೆಯಿಂದ ಎಲ್ಲ ದಲಿತ ಸಂಘಟನೆಗಳ ಮುಖಂಡರು ಹಾಗೂ ಅಂಬೇಡ್ಕರ್ ಅನುಯಾಯಿಗಳು ಸುಮಾರು ಬೆಂಗಳೂರಿನಲ್ಲಿ ಆ ದಿನ ಸಹಸ್ರಾರು ಸಂಖ್ಯೆಯಲ್ಲಿ ಸೇರಿಕೊಂಡು ಆ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲಿಕ್ಕೆ ನಾವು ಕೂಡ ಭಾಗವಹಿಸಲಿಕ್ಕೆ ಭಾಗವಹಿಸುತ್ತೇವೆ ಅಂತೇಳಿ ನಾವು ಕೂಡ ಆ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳುತ್ತಿದ್ದೇವೆ. ಅದರ ಅಂಗವಾಗಿ ಅಲ್ಲಿ ಏನೇನು ಬೇಡಿಕೆಗಳು ಇಟ್ಟಿದ್ದಾರೆ, ಆ ಬೇಡಿಕೆಗಳೆಲ್ಲವನ್ನು ಅಲ್ಲಿ ಅಂದಿನ ಇಂದಿನ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬರು ಆ ಕಾರ್ಯಕ್ರಮಕ್ಕೆ ಮನವಿ ಪತ್ರ ತಗೊಳ್ಳಿಕ್ಕೆ ಬರ್ತಿದ್ದರಿಂದ ಆ ಎಲ್ಲ ಬೇಡಿಕೆಗಳನ್ನು ಮಾನ್ಯ ಮುಖ್ಯಮಂತ್ರಿಗಳು ಭರವಸೆ ಕೊಡುತ್ತಿದ್ದಾರೆ. ಆ ಭರವಸೆ ಕೊಟ್ಟ ನಂತರ ಉಳಿ ವಿವಿಧ ಅಶೋಕ ಶಿಲಾಶಾಸನ ಎಲ್ಲೆಲ್ಲಿವೆ ಅವಕ್ಕೆಲ್ಲ ಅನುದಾನ ನೀಡಬೇಕಂತೇಳಿ ಆ ದಿನ ಸುಮಾರು ಬೇಡಿಕೆಗಳು ಅಂದರೆ ಒಂದು ಹದಿನಾರು ಬೇಡಿಕೆಗಳಿವೆ. ಆ ಹದಿನಾರು ಬೇಡಿಕೆಗಳನ್ನು ಈಡೇರಿಸಲಿಕ್ಕಾಗಿ ನಾವು ಕೂಡ ಇವತ್ತು ಪತ್ರಿಕೆ ಮುಖಾಂತರ ನಾವು ಕೂಡ ಆ ಭಾಗದಲ್ಲಿ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ಆ, ಇನ್ನುಳಿದ ಪದಾಧಿಕಾರಿಗಳು ಕೂಡ ನಾವು ತಿಳಿಸಿ ಕಾಸಿ ಅಲ್ಲಿ ಆ ಕಾರ್ಯಕ್ರಮಕ್ಕೆ ಕೊಂಡೊಯ್ಯುತ್ತೇವೆ ಅಂತ ಹೇಳುತ್ತಾ, ಈ ಪತ್ರಿಕಾಗೋಷ್ಠಿಯ ಮುಖಾಂತರ ಕರ್ನಾಟಕ ದಲಿತ ರಕ್ಷಣಾ ವೇದಿಕೆ ಹಾಗೂ ಛಲವಾದಿ ಮಹಾಸಭಾ ಜಂಟಿಯಾಗಿ ಇವತ್ತು ಪತ್ರಿಕಾಗೋಷ್ಠಿಯನ್ನು ಮಾಡುತ್ತಿದ್ದೇವೆ. ಈ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ನಮ್ಮ ಆತ್ಮೀಯರಾದಂಥ ಶಿವಕುಮಾರಣ್ಣ, ಜಿಲ್ಲಾ ಅಧ್ಯಕ್ಷರು ಛಲವಾದಿ ಮಹಾಸಭಾ, ಒಂದೆರಡು ಮಾತುಗಳನ್ನು ಆಡಬೇಕಂತೇಳಿ ನಾನು ಅವರಲ್ಲಿ ಕರ್ನಾಟಕ ದಲಿತ ರಕ್ಷಣಾ ವೇದಿಕೆ ಜಿಲ್ಲಾ ಸಮಿತಿ ವತಿಯಿಂದ ಮನವಿ ಮಾಡಿಕೊಳ್ತಿದ್ದೇನೆ.